ಮಲೆನಾಡಿನ ದಟ್ಟವಾಗಿರುವಂಥ ಕಾಡಿನಲ್ಲಿ ಆಧುನಿಕತೆಯಾಗಲಿ ನಾಗರಿಕತೆಯಾಗಲಿ ಪ್ರವೇಶ ಮಾಡದೇ ಇದ್ದ ಸಾವಿರದ ಒಂಬೈನೂರ ನಾಲ್ಕರಷ್ಟು ಹಿಂದೆ ಕುಪ್ಪಳಿ ಅಂತ ನಾಲ್ಕೈದು ಮನೆಗಳ ಒಂದು ಗ್ರಾಮದಲ್ಲಿ ಜನಿಸಿದಂಥ ಕುವೆಂಪು ಅವರಿಗೆ ಬಹುಶಃ ಅಕ್ಷರ ಜಗತ್ತಿಗೆ ಪ್ರವೇಶ ಮಾಡೋದಕ್ಕೆ ಸಾಧ್ಯವೇ ಇಲ್ಲದೆ ಇದ್ದಂಥ ಒಂದು ವಾತಾವರಣದಲ್ಲಿ ಇದ್ದಂಥ ಕುವೆಂಪು ಅವರಿಗೆ ತಮ್ಮ ಕಾರ್ಯನಿಮಿತ್ತ ಕೃಷಿಕರಾಗಿದ್ದಂಥ, ಆರ್ಥಿಕವಾಗಿ ಒಳ್ಳೆಯ ಹಿನ್ನೆಲೆಯನ್ನು ಹೊಂದಿದ್ದಂಥ ಕುಟುಂಬಕ್ಕೆ ಸೇರಿದಂಥ ಅವರ ತಂದೆ ವೆಂಕಟಪ್ಪನವರು ತಾಲೂಕು ಕೇಂದ್ರವಾದಂಥ ತೀರ್ಥಹಳ್ಳಿಗೆ ಆಗಿಂದಾಗೆ ಬರುವ ಹೋಗುವ ಕೆಲಸವನ್ನು ಮಾಡ್ತಾ ಇದ್ದಾಗ ಅಲ್ಲಿ ಬ್ರಿಟಿಷರು ಶಾಲೆಗಳನ್ನು ಪ್ರಾರಂಭ ಮಾಡಿರುವಂಥದ್ದು, ಶಾಲೆಗಳಲ್ಲಿ ರೈತಾಪಿ ವರ್ಗಕ್ಕೆ ಬಹುಮಟ್ಟಿಗೆ ಸೇರಿದ್ದಂಥವರು ತಮ್ಮ ಮಕ್ಕಳನ್ನು ಓದಿಸ್ತಾ ಇದ್ದದ್ದು. ಈ ಓದಿನ ಪ್ರಯೋಜನ ಏನು ಅಂತ ಅವರು ತಮಗೆ ತಾವೇ ಪ್ರಶ್ನೆಯನ್ನು ಹಾಕ್ಕೊಂಡು, ನಾವೆಲ್ಲ ಪಿತ್ರಾರ್ಜಿತವಾಗಿ ಬಂದಿರುವಂಥ ಆಸ್ತಿಯಲ್ಲಿ ಆಕಾಶದ ಮಳೆಯನ್ನು ಭೂಮಿಯ ಬೆಳೆಯನ್ನು ನಂಬಿಕೊಂಡು ಏನೋ ವರ್ಷಕ್ಕೆ ಒಂದಿಷ್ಟು ಸಂಪಾದನೆ ಮಾಡ್ತೀವಿ, ಕೆಲವು ಸಾರಿ ಹೊಟ್ಟೆ ತುಂಬುವಷ್ಟು ಬೇರೆಯವ್ರಿಗೂ ಕೊಡುವಷ್ಟು ಇರ್ತದೆ, ಕೆಲವು ಸಾರಿ ನಮಗೇ ತಾಪತ್ರೆ ಆಗ್ತಿರ್ತದೆ. ಆದರೆ ವಿದ್ಯೆ ಕಲಿತಂಥವರಿಗೆ ನಾಳೆ ಬ್ರಿಟಿಷ್ ಸರ್ಕಾರದಲ್ಲಿ ಎಲ್ಲೋ ಒಂದು ಕಡೆ ನೌಕರಿ ಸಿಗ್ತದೆ. ನೌಕರಿ ಸಿಗೋದು ಅಂತ ಅಂದರೆ ಒಳ್ಳೆ ಸಂಬಳ ಸಿಗ್ತದೆ. ಸಂಬಳ ಸಿಗೋದು ಅಂತ ಅಂದರೆ ಅವರ ಭವಿಷ್ಯ ಮತ್ತು ಬದುಕನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮ ಮಕ್ಕಳ ಎದೆಗೆ ಒಂದಷ್ಟು ಅಕ್ಷರ ಬೀಳಲಿ ಎನ್ನುವಂಥ ಕಾರಣಕ್ಕೆ ಅವರು ಅವತ್ತು ಮಾಡಿದ ಆಲೋಚನೆ ಒಂದಷ್ಟು ಬ್ರಾಹ್ಮಣ ಐಗಳನ್ನು ಕುಪ್ಪಳಿಗೆ ಕರೆಸಿ ಅವರಿಗೆ ಉಳಿದುಕೊಳ್ಳೋದಕ್ಕೆ ಪ್ರತ್ಯೇಕವಾಗಿರುವಂಥ ಕೊಠಡಿಯನ್ನು ವ್ಯವಸ್ಥೆ ಮಾಡಿ, ಅವರೇ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಸಾಧನ ಸಲಕರಣೆಗಳನ್ನು ಒದಗಿಸಿ ಅವ್ರ ಮೂಲಕ ಪಾಠ ಹೇಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಮಕ್ಕಳಿಗೆ ಇಂಗ್ಲೀಷು ಬೇಕಾಗ್ಬೋದು, ಯಾಕೆಂದರೆ ನಡೀತಾ ಇರುವಂಥದ್ದು ಇಂಗ್ಲೀಷರ ಆಡಳಿತ. ಇಂಗ್ಲೀಷರ ಕೆಲಸಕ್ಕೆ ತೆಗೆದುಕೋಬೇಕಾದ್ರೆ ಇಂಗ್ಲೀಷನ್ನು ಕಲಿಯುವುದು ಅನಿವಾರ್ಯ ಅಂತ ಭಾವಿಸ್ಕೊಂಡು ಇಂಗ್ಲೀಷಿನ ಪಾಠವನ್ನು ಹೇಳೋದಕ್ಕೆ ಪಾದ್ರಿಗಳನ್ನು ಕರ್ಕೊಂಡು ಬಂದು ಅವರಿಂದ ಪಾಠ ಹೇಳಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇದನ್ನೆಲ್ಲವನ್ನು ನಾನು ಯಾಕೆ ಹಿನ್ನೆಲೆಯಾಗಿ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಈ ಇಂಗ್ಲೀಷಿನ ಪಾಠ, ಪಾದ್ರಿಗಳ ಪಾಠ, ಬ್ರಾಹ್ಮಣ ಐಗಳು ಹೇಳ್ಕೊಟ್ಟಂಥ ಪಾಠ, ಇವುಗಳನ್ನೆಲ್ಲ ಕೇಳ್ತಾ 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 ಹೋದ ಹಾಗೆ ಎರಡೂ ತೆರನಾಗಿರುವಂಥ ಒಂದು ಸಾಮಾಜಿಕವಾಗಿರುವಂಥ ದೃಷ್ಟಿಕೋನವನ್ನು ಅವರು ಬೆಳೆಸ್ಕೊತಾರೆ. ಒಂದು, ತಮ್ಮ ಊರು ಕುಪ್ಪಳಿ, ಕುಪ್ಪಳಿಯಲ್ಲಿರುವಂಥ ತಮ್ಮ ಗ್ರಾಮ, ಕೌಟುಂಬಿಕವಾಗಿರುವಂಥ ವ್ಯವಸ್ಥೆ, ಆ ವ್ಯವಸ್ಥೆ ಒಳಗಡೆ ಇರುವಂಥ ಜಾತೀಯತೆ, ಆ ಜಾತೀಯತೆಗೆ ಕಾರಣವಾಗಿದ್ದಂಥ ಕೆಲವು ಮೌಢ್ಯಾಚರಣೆಗಳು, ಈ ಜಾತೀಯತೆ ಮತ್ತು ಮೌಢ್ಯಾಚರಣೆಗಳ ಹಿಂದೆ ಇದ್ದಂಥ ಪುರೋಹಿತಶಾಹಿ, ಇವುಗಳನ್ನೆಲ್ಲವನ್ನೂ ಕೂಡ ಆಲೋಚನೆ ಮಾಡ್ತಾ ಮಾಡ್ತಾ ಈ ಜಾತಿ ವ್ಯವಸ್ಥೆ, ಕುಟುಂಬದಲ್ಲಿ ಜಾತಿ ವಹಿಸ್ತಾ ಇರುವಂಥ ಪಾತ್ರ, ಆ ಜಾತಿಯ ಕಾರಣಕ್ಕಾಗಿ ತುಂಬಿ ತುಳುಕುತ್ತಿರುವಂಥ ಮೌಢ್ಯಾಚರಣೆಗಳು, ಈ ಮೌಢ್ಯಾಚರಣೆಗಳು ನಡೆದುಕೊಂಡು ಹೋಗುವ ಹಾಗೆ ನಿರ್ದೇಶಿಸುತ್ತಾ ನಿಯಂತ್ರಿಸುತ್ತಾ ಇರುವಂತಹ ಪುರೋಹಿತಶಾಹಿ, ಇದೆಲ್ಲವೂ ಕೂಡ ಅವರಿಗೆ ಅರ್ಥವಾಗ್ತಾ ಅರ್ಥವಾಗ್ತಾ ಹೋಗ್ತದೆ. ಮುಂದೆ ಬಹುಶಃ ಇದೆಲ್ಲವೂ ಕ್ರೋಢೀಕೃತವಾಗುತ್ತಾ ತೆರೆದ ಕಣ್ಣಿನಿಂದ ಸಮಾಜದಲ್ಲಿ ತನ್ನ ಸುತ್ತಮುತ್ತಣ ಸಮುದಾಯಗಳಲ್ಲಿ ನಡೆಯುತ್ತಿರುವಂಥ ವಿದ್ಯಮಾನಗಳನ್ನು ಗಮನಿಸ್ತಾ ಗಮನಿಸ್ತಾ ಹೋಗ್ತಾ ಇದ್ದಂಥ ಕುವೆಂಪು ಅವರು ಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಎಷ್ಟು ಬೇಕೋ ಅಷ್ಟು ಕಲ್ತ ಮೇಲೆ ತೀರ್ಥಹಳ್ಳಿಯಲ್ಲಿ ಮಾಧ್ಯಮಿಕ ಶಾಲೆಯ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾರೆ. ಭಾಳ ಅವತ್ತಿನ ಕಾಲಕ್ಕೆ ಆಶ್ಚರ್ಯ ಅಂತ ಅಂದರೆ, ವೆಂಕಟಪ್ಪನವರು ಮುಂದಿನ ವಿದ್ಯಾಭ್ಯಾಸ ಮಾಡಿಸ್ಲೇಬೇಕು ಅನ್ನೋ ಹಾಗಿದ್ದಿದ್ರೆ ತೀರ್ಥಹಳ್ಳಿಯಲ್ಲೇ ಮುಂದುವರಿಸ್ಬೋದಾಗಿತ್ತು, ಅಥವಾ ಜಿಲ್ಲಾ ಕೇಂದ್ರವಾಗಿದ್ದಂಥ ಶಿವಮೊಗ್ಗದಲ್ಲಿ ಓದಿಸ್ಬೋದಾಗಿತ್ತು. ಅದನ್ನು ಬಿಟ್ಬಿಟ್ಟು ಮೈಸೂರಿಗೆ ಯಾಕೆ ಬಂದರು? ಮೈಸೂರನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು? ಅದರ ಹಿಂದೆ ಇದ್ದಂಥ ಪ್ರೇರಣೆ ಯಾವುದು, ಒತ್ತಾಸೆ ಯಾವುದು, ನಿರ್ದೇಶನ ಯಾವುದು ಗೊತ್ತಿಲ್ಲ. ಅಲ್ಲಿಗೆ ಬಂದ ಮೇಲೂ ಕೂಡ ವೆಸ್ಲಿಯನ್ ಮಿಷನ್ ನಡೆಸ್ತಾ ಇದ್ದಂಥ ಹಾರ್ಡ್ವಿಕ್ ಪ್ರೌಢಶಾಲೆಗೆ ಅವರು ಸೇರುವಂಥದ್ದು. ಅಲ್ಲಿ ಬಹಳ ಒಳ್ಳೆಯ ಮೇಷ್ಟ್ರುಗಳ ಮಾರ್ಗದರ್ಶನ ಅವ್ರದ್ದು. ಇವೆಲ್ಲವೂ ಕೂಡ ಸೇರ್ತಾ ಸೇರ್ತಾ ಹೋಗಿ ಓದುವ ಒಂದು ದಾಹ ಆ ವಯಸ್ಸಿನಲ್ಲೇ ಅವರೊಳಗಡೆ ಮೊಳಕೆ ಒಡೆದು ಅದು ಚಿಗುರಿ ಆಮೇಲೆ ಹೆಮ್ಮರವಾಗೋದಕ್ಕೆ ಪ್ರಾರಂಭ ಆಗಿದ್ದು ಕೊನೆಗೆ ಎಲ್ಲಿ ಸ್ಫೋಟ ಆಗ್ತದೆ ಅಂತ ಅಂದರೆ, ಅವರು ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೋಸ್ಕರ ಸಿದ್ದೇಶ್ವರಾನಂದರೆನ್ನುವಂತಹ ಅಬ್ರಾಹ್ಮಣ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರ ರಾಮಕೃಷ್ಣಾಶ್ರಮಕ್ಕೆ ಬರ್ತಾರೆ. ಅಲ್ಲಿ ಆ ಚರ್ಚಾ ಸ್ಪರ್ಧೆಯಲ್ಲಿ ಅವರು ಮೊದಲಿಗರಾಗಿ ಮಾತನಾಡಿದಾಗ ವಿವೇಕಾನಂದರ ವಿಚಾರಗಳನ್ನು ಇಟ್ಕೊಂಡು ಜಾತೀಯತೆ ಅನ್ನುವಂಥದ್ದು ಈ ಸಮಾಜಕ್ಕೆ ಒಂದು ದೊಡ್ಡ ಪಿಡುಗಾಗಿರುವಂಥ ಬಗೆ, ಅಸಮಾನತೆಗೆ ಕಾರಣವಾಗಿರುವಂಥ ಬಗೆ, ಇವುಗಳನ್ನೆಲ್ಲವನ್ನೂ ಕೂಡ ಒಳಗಡೆ ಇದ್ದಂಥ ರೊಚ್ಚು, ಒಳಗಡೆ ಇದ್ದಂಥ ಪ್ರತಿಭಟನೆ, ಇವೆಲ್ಲವೂ ಕೂಡ ಆಸ್ಫೋಟಗೊಳ್ಳುವ ರೀತಿಯಲ್ಲಿ ಮಾತನಾಡ್ತಾರೆ. ಸಿದ್ದೇಶ್ವರಾನಂದರಿಗೆ ಆಶ್ಚರ್ಯ ಆಗ್ತದೆ, ಪ್ರೌಢಶಾಲೆಯಲ್ಲಿ ಓದುತ್ತಿರುವಂಥ ಒಬ್ಬ ವಿದ್ಯಾರ್ಥಿ ವಿವೇಕಾನಂದರನ್ನು ಎಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾನೆ. ಓದ್ಕೊಂಡಿರೋದಷ್ಟೇ ಮುಖ್ಯ ಅಲ್ಲ, ಅವರ ವಿಚಾರಧಾರೆಗಳನ್ನು ಇಟ್ಟುಕೊಂಡು ಜಾತೀಯತೆ ಅನ್ನುವಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಶಾಪವಾಗಿ ಹೇಗೆ ಪರಿಣಮಿಸಿದೆ, ಇವುಗಳನ್ನೆಲ್ಲ ಇಷ್ಟೊಂದು ಭಾವಾವೇಶದಲ್ಲಿ ಮಂಡಿಸುವಂಥ ಈ ಹುಡುಗನಿಗೆ ಉಜ್ವಲವಾದಂಥ ಭವಿಷ್ಯವಿದೆ, ಏನಾದರೂ ಮಾಡಿ ರಾಮಕೃಷ್ಣಾಶ್ರಮದ ಸಂಪರ್ಕದಲ್ಲಿ ಇವನು ಇರುವ ಹಾಗೆ ಮಾಡಬೇಕು ಅಂತ ಅವರನ್ನು ಪ್ರೀತಿಯಿಂದ ಮಾತನಾಡಿಸ್ತಾರೆ. ಆಗಿಂದಾಗೆ ರಾಮಕೃಷ್ಣಾಶ್ರಮಕ್ಕೆ ಬರಬೇಕು ಅಂತ ಹೇಳ್ತಾರೆ, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತಾರೆ. ಆ ವಾತಾವರಣದಲ್ಲಿ ಕಾಲ ಕಳೆಯುವಂಥದ್ದು ಆ ವಯಸ್ಸಿನಲ್ಲಿ ಕುವೆಂಪು ಅವ್ರಿಗೂ ಕೂಡ ಆಗಿನ್ನೂ ಪುಟ್ಟಪ್ಪ.
ಪುಟ್ಟಪ್ಪನವ್ರಿಗೂ ಕೂಡ ಅದು ಇಷ್ಟ ಆಗ್ತದೆ. ಬಹುಶಃ Ramakrishna ashrama ಕ್ಕೆ ಪ್ರವೇಶ ಮಾಡಕ್ಕೆ ಸಾಧ್ಯ ಇಲ್ಲದಿದ್ದರೆ, ಆಧ್ಯಾತ್ಮಿಕವಾಗಿರುವಂಥ ಜಾಗಕ್ಕೆ, ವಿಚಾರಕ್ಕೆ ಒಂದೊಂದೇ ಹೆಜ್ಜೆ ಪ್ರವೇಶ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದಿದ್ರೆ, ಸಿದ್ದೇಶ್ವರಾನಂದರಂಥವರ ಮಾರ್ಗದರ್ಶನ ಸಿಗದೇ ಇದ್ದಿದ್ರೆ ಕುವೆಂಪು ಅವರು ಮತ್ತೇನಾಗ್ತಾ ಇದ್ರು ಗೊತ್ತಿಲ್ಲ. ಎಲ್ಲೆಲ್ಲಿ ಯಾವ್ಯಾವ ಆಕಸ್ಮಿಕವಾಗಿರುವಂಥ ತಿರುವುಗಳು ಬರುತ್ತವೋ, ಹೇಗೆ ಅದು ಒಂದು ವ್ಯಕ್ತಿತ್ವವನ್ನು ಘನತೆಯ ಕಡೆಗೆ ರೂಪಿಸುತ್ತದೋ ಗೊತ್ತಿಲ್ಲ. ಅಂಥದ್ದೆಲ್ಲವೂ ಕೂಡ ಕುವೆಂಪು ಅವರ ಜೀವನದಲ್ಲಾಯಿತು. ಇನ್ನು ಮುಂದೆಯೂ ಕೂಡ ಅವರು ಮಹಾಕವಿಯಾಗಿ ಬೆಳೆಯುವವರೆಗೆ, ಮಹಾಕಾವ್ಯವನ್ನು ಬರೆಯುವವರೆಗೆ ಏನೇನು ಸಾಂದರ್ಭಿಕವಾಗಿ ನಡೆಯುತ್ತೋ ಅದರಲ್ಲಿ ಬಹಳಷ್ಟು ಆಶ್ಚರ್ಯಕರವಾದಂಥ ಸಂಗತಿಗಳಿವೆ. ಅವು ಬಹಳ ಮುಖ್ಯವಾಗಿರುವಂಥ ತಿರುವುಗಳನ್ನು ಕುವೆಂಪು ಅವರ ಬದುಕಿಗೆ ಕೊಟ್ಟಿರುವಂಥದ್ದು ಕೂಡ ಉಂಟು. ಇವತ್ತು ಭಾರತ, ಇಂಡಿಯಾ, ಇದು ಇಂಡಿಯಾವೋ ಭಾರತವೋ ಅಂತ ನಮಗೇ ಗೊಂದಲವಾಗುವ ಹಾಗೆ ರಾಜಕೀಯ ಪ್ರೇರಿತವಾಗಿರುವಂಥ ಶಕ್ತಿಗಳು, ರಾಜಕಾರಣಿಗಳು ಮಾತನಾಡ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಒಂದು ವಿಚಿತ್ರವಾದ ಆತಂಕಕಾರಿಯಾಗಿರುವಂಥ ಬಿಕ್ಕಟ್ಟು ಈ ದೇಶದಲ್ಲಿ ವರ್ತಮಾನದ ಸಂದರ್ಭದಲ್ಲಿ ಸೃಷ್ಟಿಯಾಗಿರುವಂಥ ಈ ದಿನಗಳಲ್ಲಿ ಮುಂದೆ ಈ ದೇಶ ಎತ್ತ ಸಾಗುತ್ತದೆ, ಏನಾಗ್ತದೆ ಅನ್ನುವಂಥ ಒಂದು ತಳಮಳ ನಮ್ಮನ್ನೆಲ್ಲರನ್ನೂ ಕೂಡ ಬಾಧಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಬಿಕ್ಕಟ್ಟು ಯಾವುದು, ಈ ಬಿಕ್ಕಟ್ಟಿನ ಸೃಷ್ಟಿಕರ್ತರು ಯಾರು, ಈ ಬಿಕ್ಕಟ್ಟನ್ನು ಸೃಷ್ಟಿಸುವುದರ ಹಿಂದೆ ಇರುವಂಥ ದುರುದ್ದೇಶ ಏನು, ಇದ್ಯಾವುದನ್ನು ಕೂಡ ಪ್ರಜ್ಞಾವಂತ ಪ್ರೇಕ್ಷಕರ ಎದುರುಗಡೆ ನಾನು ಬಿಚ್ಚಿ ಹೇಳಬೇಕಾದಂಥ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಕುವೆಂಪು ಅವರೊಬ್ಬ ದಾರ್ಶನಿಕರಂತೆ, ಭವಿಷ್ಯದರ್ಶಿಯಂತೆ ಇನ್ನು ಮೂವತ್ತು ವರ್ಷಕ್ಕೆ, ಇನ್ನು ಐವತ್ತು ವರ್ಷಕ್ಕೆ, ಇನ್ನು ಅರವತ್ತೆಪ್ಪತ್ತು ವರ್ಷಗಳಿಗೆ ನಾವೇನಾದರೂ ಎಚ್ಚೆತ್ತುಕೊಳ್ಳದೇ ಇದ್ದರೆ, ನಾವು ಪ್ರಜ್ಞಾವಂತರಾಗದೇ ಇದ್ದರೆ, ಜಾಗೃತರಾಗದೇ ಇದ್ದರೆ, ದೇಶ ಚಲಿಸುತ್ತಿರುವಂಥ ದಿಕ್ಕಿನ ಕಡೆಗೆ ನಾವು ನೋಡದೇ ಇದ್ದರೆ, ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಭ್ರಷ್ಟರಾಗ್ತಾ ಇದ್ದಾರೆ, ದುಷ್ಟರಾಗ್ತಾ ಇದ್ದಾರೆ, ನೀಚರಾಗ್ತಾ ಇದ್ದಾರೆ, ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಸಮಯ ಸಾಧಕರಾಗ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಏನೇನು ನಡೀತಾ ಇದೆ, ಪ್ರಜಾಪ್ರಭುತ್ವ ಯಾಕೆ ಅಪಾಯದಲ್ಲಿದೆ, ಇವುಗಳನ್ನೆಲ್ಲವನ್ನೂ ಕೂಡ ಕುರಿತಂತೆ ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ಈ ದೇಶ ಇಂಥ ಸ್ಥಿತಿಗೆ ಹೋಗಬಹುದು ಅನ್ನೋದನ್ನು ಆಲೋಚನೆ ಮಾಡಿದ್ರ, ಚಿಂತನೆ ಮಾಡಿದ್ರ ಅನ್ನೋ ರೀತಿಯಲ್ಲಿ ಅಲ್ಲಲ್ಲಿ ಅವರು ಎಚ್ಚರಿಕೆಗಳನ್ನು ಕೊಡ್ತಾ ಹೋಗಿದ್ದಾರೆ, ವಿಶ್ಲೇಷಣೆಗಳನ್ನು ಮಾಡ್ತಾ ಹೋಗಿದ್ದಾರೆ, ಕೆಲವು ನಿದರ್ಶನಗಳನ್ನು ಕೂಡ ನಮ್ಮ ಎದುರುಗಡೆ ಇಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.